ದೊಡ್ಡ ಅನಾಹುತ ಏನಂದ್ರೆ ಮೋದಿ ಕೈಲೇ ಚುನಾವಣಾ ಆಯೋಗ ಇರೋದು. ಚುನಾವಣಾ ಆಯೋಗ ಇಟ್ಕೊಂಡಿದ್ದಾರೆ, ಈ ಕಡೆ ಕ್ಯಾಶ್ ಹಾಕ್ತಾ ಇದ್ದಾರೆ. ಎರಡ್ ಮೂರ್ ರೀತಿ ಇವರು ಕುತಂತ್ರದಿಂದ ಇಲ್ಲಿ ಕುರ್ಚಿ ಹಿಡಿತಾ ಇದ್ದಾರೆ ವಿನ ಇವರಿಗೆ ಜನ ಬೆಂಬಲ ಇಲ್ಲ. ಇವತ್ತು ಹತ್ ಸಾವಿರ ರೂಪಾಯಿ ಹಾಕೋದು ಮತ್ತು ಎಸ್ ಐ ಆರ್ ಅಂತ ನಡೆಸಿ ಇವತ್ತು ಯಾರು ಕಾಂಗ್ರೆಸ್ ಪರವಾಗಿ ಮತದಾರರಿದಾರೋ ಅವರನ್ನ ಒಂದೆರಡು ಓಟಲ್ಲ ಅರವತ್ತೈದು ಲಕ್ಷ ಮತದಾರರನ್ನ ದೂರ ಇಡ್ತಾರೆ ಚುನಾವಣಾ ಪ್ರಕ್ರಿಯೆಯಿಂದ. ಇದು ಇನ್ನು ಹನ್ನೆರಡು ರಾಜ್ಯಗಳಿಗೆ ವಿಸ್ತರಣೆ ಮಾಡಿದ್ದಾರೆ. ಇದ್ರ ಅನಾಹುತ ಯಾವ ಮಟ್ಟಕ್ಕಂದ್ರೆ ಒಬ್ಬ ಸರ್ವಾಧಿಕಾರಿ ಹಿಟ್ಲರ್ ಮುಸ್ಲೋನಿಯನ್ನ ಮೀರ್ಸ್ತಕ್ಕಂತ ಒಬ್ಬ ರಾಜಕಾರಣಿ ಮೋದಿ ಅವರಾಗಿದ್ದಾರೆ. ಇವತ್ತು ಸರ್ವಾಧಿಕಾರಿ ಮಾಡೋದ್ರಲ್ಲಿ ಮೋದಿ ಅವರು ಯಾವ ಹಿಟ್ಲರ್ಗೂ ಕಡಿಮೆ ಇಲ್ಲ, ಮುಸ್ಲೋನ್ಗೂ ಕಡಿಮೆ ಇಲ್ಲ.
ಸರಿ.
ಪ್ರಜಾಪ್ರಭುತ್ವದಲ್ಲಿ ಅಣಕ ಇದು ಇರ್ತಕ್ಕಂತ ದೇಶ ಸಂವಿಧಾನದಲ್ಲಿ, ಅಂಬೇಡ್ಕರ್ ಸಂವಿಧಾನದಲ್ಲಿ ಇವತ್ತು ದೇಶ ನಡೀತಾ ಇಲ್ಲ. ಇವತ್ತು ದೇಶ ಅಘೋಷಿತ ಮೇಡಮ್, ಅಘೋಷಿತ ತುರ್ತು ಪರಿಸ್ಥಿತಿಗೆ ಸಿಲುಕಿದೆ.
ಓಕೆ. ಹ್ಮ್ ಹ್ಮ್
ಇವತ್ತು ಯಾವುದೇ ಒಂದು ಚುನಾವಣೆ ನಿರ್ಭೀತಿಯಿಂದ ನಡೀತಾ ಇಲ್ಲ. ಬರೇ ಲಂಚ, ರುಸುವತ್ತು, ಕಾಯ್ದೆ ಕಾನೂನು ಅಂತಂದು ಮೋದಿ ಅವರು ಈ ದೇಶದ ಕುರ್ಚಿಯನ್ನ ಅವ್ರು ಬಲಪಡಿಸ್ಕೊಳ್ತಾ ಇದ್ದಾರೆ. ಇವತ್ತು ಜನರ ಹೆಣ ಬಿದ್ರೆ ಹೆಣದ ಕುರ್ಚಿ ಮೇಲೆ ಕೂರ್ತಾ ಇದ್ದಾರೆ ಮೇಡಮ್.
ಕರ್ನಾಟಕದಲ್ಲಿ ಏನ್ ನಡೀತು ಸರ್?
ಇವತ್ತು ಜನ.
ಕರ್ನಾಟಕದಲ್ಲಿ ಏನ್ ನಡೀತು?
ಈಗ ಬರ್ತಿರೋ ಅಪ್ಡೇಟ್ ಪ್ರಕಾರವಾಗಿ ನೂರ ಇಪ್ಪತ್ತೈದು ಕ್ಷೇತ್ರಗಳಲ್ಲಿ ಬಿಜೆಪಿ ಮತ್ತು ಎನ್ ಡಿ ಎ ಮುನ್ನಡೆಯನ್ನ ಕಾಯ್ದುಕೊಂಡಿವೆ. ಅಟ್ the same time ಅರವತ್ನಾಲ್ಕು ಕ್ಷೇತ್ರಗಳಲ್ಲಿ ಮಹಾಗಠಬಂಧನ್ ಮುನ್ನಡೆಯನ್ನ ಕಾಯ್ದುಕೊಂಡಿದೆ ಅನ್ನೋದ್ರ ಬಗ್ಗೆ ಮಾಹಿತಿ ಲಭ್ಯ ಆಗ್ತಿದೆ. ಗಾಯಕಿ ಬಿಜೆಪಿಯಿಂದ ಸ್ಪರ್ಧೆ ಮಾಡಿರುವಂತಹ ಮೈಥಿಲಿ ಠಾಕೂರ್ ಸಾವಿರದ ಎಂಟುನೂರ ಇಪ್ಪತ್ತಾರು ಮತಗಳ ಅಂತರದಿಂದ ಮುನ್ನಡೆಯನ್ನ ಕಾಯ್ದುಕೊಂಡಿದ್ದಾರೆ. ಅದರ ಜೊತೆಯಲ್ಲಿ ಸಂಜಯ್ ಕುಮಾರ್ ಸಿಂಗ್ ಅವರು ಸಾವಿರದ ನಾನೂರ ಒಂಬತ್ತು ಮತಗಳ ಅಂತರದಿಂದ ಮೊಕಾಮಾ ಕ್ಷೇತ್ರದಲ್ಲಿ ಕ್ರೈಮ್ ಆಗಿತ್ತು, ಅಭ್ಯರ್ಥಿ ಜೈಲಿನಲ್ಲಿದ್ದಾರೆ.